ಸೋಪಾನ ಹದಿನಾಲ್ಕು, ಮಹಾವೀರ ಮಹಾದರ್ಶನ, ಶ್ರೀ ಮೋಕ್ಷ ಕಲ್ಯಾಣ ಸಂಪುಟ. ಕಾವ್ಯರಚನೆ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್, ಕಾವ್ಯವಾಚನ ಮತ್ತು ವ್ಯಾಖ್ಯಾನ ಡಾಕ್ಟರ್ ಮೋಹನ್ ಕುಮಾರ್ ಶಾಸ್ತ್ರಿ. ಸೋಪಾನ ಹದಿನಾಲ್ಕು, ಸುರಿದಂತಾಯಿತು ಸವಿಪಾಯಸಕ್ಕೆ ತುಪ್ಪವನು. ಒಡನೆ ಮೇಲೆದ್ದು ನಿಂತು ಅಲ್ಲಿ ನೆರೆದಿದ್ದ ಮುನಿಗಳು ವ್ಯಕ್ತಪಡಿಸಿದರಿಂತು ತಮ್ಮ ಸಂತಸವನು. ಮಗಧಾಧಿಪತಿಯೇ, ಪ್ರಜಾಪರಿಪಾಲಕನೇ, ಬಯಸಿದ್ದೆವೋ ನಾವು ಆಲಿಸಲಾ ತ್ರಿಷಷ್ಟಿ ಲಕ್ಷಣ ಪುರಾಣವನು ಕೇಳಲು ಗಣಧರನು ಆ ಕುರಿತು ನೀನು ಸುರಿದಂತಾಯ್ತು ಪಾಯಸಕ್ಕೆ ತುಪ್ಪವನು, ಎರೆದಂತಾಯ್ತು ಬಾಯಾರಿದವಗೆ ಅಮೃತವನು. ತೋರಿಸುವುದಂತೆಯೇ ಈ ನಿನ್ನ ಪ್ರಶ್ನೆಯು ಧರ್ಮಮುಖಿಯಾಗಿಹೆಯೆಂದು ನೀನು ದೊರೆಯೇ ಆಲಿಸಿ ಕಿವಿ ತೆರೆದು ಕಾರಣಬಹುದೀ ಧರ್ಮವೇ ಲಭಿಸಲ ಧರ್ಮಾರ್ಥ ಕಾಮ ಮೋಕ್ಷಗಳು ಉತ್ಪತ್ತಿಯಾಗಲು ಧರ್ಮದಲ್ಲಿಯೇ ಇವುಗಳು ಪಡೆವನು ಸಕಲವನು ಧರ್ಮಕಾಂಕ್ಷಿಯಾದವನು. ಆಗಿರಲು ಧರ್ಮವೇ ಕಾಮಧೇನು ಕಲ್ಪವೃಕ್ಷವೋ ಮತ್ಥಾ ಶಾಶ್ವತ ಅಮೃತ ನಿಧಿಯು ರಕ್ಷಿಸುವುದದು ಅಪಾಯದಿಂದಲಿ ಮಾನವನನು ಬಾಧಿಸರ್ಹ ಧರ್ಮಾತ್ಮನನು ದೇವದಾನವರ ಪುರಾಣದ ನೈಜ ಅರ್ಥವೇ ಧರ್ಮವಾಗಿರಲು ಹೊಂದಿಹುದೀ ಪುರಾಣವು ಕ್ಷೇತ್ರ ಕಾಲತೀರ್ಥ ಸತ್ಪುರುಷರು ಮತ್ತವರ ಕಾರ್ಯವೆನ್ನುವ ಪಂಚಭೇದಗಳನ್ನು. ಆ ಸುರಿದಂತಾಯ್ತು ಸವಿಪಾಯಸಕ್ಕೆ ತುಪ್ಪವನು. ಶ್ರೇಣಿಕ ಮಹಾರಾಜ ಸಮವಸರಣದಲ್ಲಿ ಇರುವ ಸಮವಸರಣದ ಜಿನೇಂದ್ರನನ್ನು ಕುರಿತು ತ್ರಿಷಷ್ಟಿ ಶಲಾಕಾ ಪುರುಷರ ಪುರಾಣವನ್ನ ಆ ನನಗೆ ಹೇಳು ಎಂಬುದಾಗಿ ಗಣದ ಗಣಧರರನ್ನು ಕುರಿತು ಹೇಳಿದಾಗ ಆ ಅಲ್ಲಿದ್ದ ಎಲ್ಲ ಶ್ರಾವಕರು ಆ ಕೋಷ್ಟದವರೆಲ್ಲರಿಗೂ ಕೂಡ ಖುಷಿಯಾಯಿತು. ಆಯ್ತಾ? ಆ ಸುರಿದಂತಾಯಿತು ಪಾಯಸಕ್ಕೆ ತುಪ್ಪವನು. ಮೊದಲೇ ಪಾಯಸ ರುಚಿ, ಅದಕ್ಕೆ ತುಪ್ಪ ಹಾಕಿದರೆ ಇನ್ನೂ ರುಚಿ. ಹಾಗೆ ಈ ಸಮವಸರಣದಲ್ಲಿ ಗೌ ಗೌತಮ ಗಣಧರರ ಮುಖೇನ ಆ ತ್ರಿಷಷ್ಟಿ ಶಲಾಕ ಪುರುಷರ ಬಗ್ಗೆ ಕೇಳುವ ಮಹಾಭಾಗ್ಯ. ನಿನ್ನ ಪ್ರಶ್ನೆ ಅದು ಧರ್ಮಮುಖಿಯಾಗಿದೆ. ನೀನು ದೊರೆ, ಆದ್ದರಿಂದ ಆ ಧರ್ಮ ಧರ್ಮ ಪುರುಷಾರ್ಥಗಳು, ಧರ್ಮ, ಅರ್ಥ, ಕಾಮ, ಮೋಕ್ಷ ಇವುಗಳು ಉತ್ಪತ್ತಿಯಾಗಲು ಇದರ ಧರ್ಮಾಕಾಂಕ್ಷೆಯಾದವನು ಮಾ ಮಾತ್ರ ಅದರ ಬಗ್ಗೆ ತಿಳ್ಕೊಳ್ತಾನೆ. ಆದ್ರಿಂದ ಧರ್ಮವೇ ಕಾಮಧೇನು. ಕಲ್ಪ ಅದೊಂದು ಕಲ್ಪವೃಕ್ಷ ಧರ್ಮ, ಧ್ರುವಧಾರಯತಿ ಇತಿ ಧರ್ಮ. ಅದೊಂದು ಶಾಶ್ವತವಾದಂಥ ಅಮೃತ ನಿಧಿ. ಅಪಾಯದಲ್ಲಿರ್ತಕ್ಕಂಥ ಮಾನವರನ್ನು ಕೂಡ ರಕ್ಷಿಸ್ತಕ್ಕಂಥದ್ದೇ ಧರ್ಮ. ಆದ್ರಿಂದ ದೇವದಾನವರು ಕೂಡ ಆ ಅವರು ಈ ಧರ್ಮದ ಧರ್ಮಬದ್ಧರಾಗಿರ್ಬೇಕು. ಪುರಾಣದ ನೈಜ ಅರ್ಥವೇ ಧರ್ಮ. ಆದ್ರಿಂದ ಈ ಪುರಾಣ ಕ್ಷೇತ್ರ, ಕಾಲ, ತೀರ್ಥ, ಸತ್ಪುರುಷರು ಮತ್ತೆ ಪಂಚಭೇದಗಳನ್ನು ಹೇಳ್ತಕ್ಕಂಥದ್ದು ಎಂಬುದಾಗಿ ಅಲ್ಲಿಯ ಸಮವಸರಣದ ಜನತೆ ಮಾತಾಡ್ಕೊಳ್ತಾ ಇದ್ದಾರೆ. ಅಬ್ಬಬ್ಬಬ್ಬಬ್ಬಬ್ಬ.